Honnavara ತಾಲೂಕಿನ ಗುಣವಂತೆಯಲ್ಲಿ ಗುಜರಿ ಅಂಗಡಿಯಲ್ಲಿ ಅಗ್ನಿ ಅವಘಡ ಸಂಭವಿಸಿ ಅಂಗಡಿಯಲ್ಲಿದ್ದ ಗುಜರಿ ಸಾಮಾನುಗಳು ಸಂಪೂರ್ಣ ಸುಟ್ಟು ಕರಕಲಾದ ಘಟನೆ ನಡೆದಿದೆ. ರಾಷ್ಟ್ರೀಯ ಹೆದ್ದಾರಿ 66ರ ಅಂಚಿಗೆ ಗುಣವಂತೆ ವೃತ್ತದಿಂದ ಅನತಿ ದೂರದಲ್ಲಿರುವ ಅಳ್ಳಲ್ಲಿ ಕೇರಿ ಎನ್ನುವಲ್ಲಿ ಘಟನೆ ನಡೆದಿದೆ. ಈ ಅವಘಡದಿಂದ ಸುತ್ತಲೂ ದಟ್ಟ ಹೊಗೆ ಆವರಿಸಿತ್ತು. Honnavara ಅಗ್ನಿಶಾಮಕ ಸಿಬ್ಬಂದಿಗಳು ಅಗ್ನಿಶಾಮಕ ವಾಹನದೊಂದಿಗೆ ಸ್ಥಳಕ್ಕೆ ಭೇಟಿ ನೀಡಿದರು. ಸಣ್ಣ ಅಗ್ನಿಶಾಮಕ ವಾಹನವಾಗಿರುವ ಕಾರಣ ಅಗ್ನಿ ನಂದಿಸಲು ಹರಸಾಹಸ ಪಡಬೇಕಾಯಿತು. ನೆರೆಯ ಭಟ್ಕಳದಿಂದ ಬರುವ ಅಗ್ನಿಶಾಮಕ ವಾಹನ ಆಗಮಿಸಿದ ಬಳಿಕ ಬೆಂಕಿ ಸಂಪೂರ್ಣ ನಂದಿಸಲು ಸಾಧ್ಯವಾಗಿರುವುದರಿಂದ ವಾಹನ ಕರೆತರುವ ವ್ಯವಸ್ಥೆಗೆ ಅಧಿಕಾರಿಗಳು ಮುತುವರ್ಜಿ ವಹಿಸಿದರು. ಗುಜರಿ ಅಂಗಡಿ ಪಕ್ಕ ಇದ್ದ ಲಾರಿ ಸಂಪೂರ್ಣ ಸುಟ್ಟು ಹೋಗಿದೆ ಎನ್ನಲಾಗಿದೆ. ಅಕ್ಕಪಕ್ಕದ ಮನೆಗೆ ತೊಂದರೆ ಆಗದೇ ಇರುವ ದೃಷ್ಟಿಯಿಂದ 3 ಅಗ್ನಿಶಾಮಕ ವಾಹನದಿಂದ ಬೆಂಕಿ ನಂದಿಸಲು ಕಾರ್ಯಾಚರಣೆ ನಡೆದಿದೆ. ಅಗ್ನಿ ಅವಘಡಕ್ಕೆ ನಿಖರ ಕಾರಣ ತಿಳಿದು ಬಂದಿಲ್ಲ. ವಿಸ್ತಾರವಾದ ಜಾಗದಲ್ಲಿ ಗುಜರಿ ಸಾಮಾನು ಅಂಗಡಿ ತುಂಬಾ ತುಂಬಿತ್ತು. ತಗಡಿನ ಹೊದಿಕೆಯಿಂದ ಕಟ್ಟಲಾದ ದೊಡ್ಡದಾದ ಗುಜರಿ ಅಂಗಡಿಯಾಗಿತ್ತು. ಹೊತ್ತಿದ ಬೆಂಕಿಗೆ ಹೊಗೆ ಬಾನಂಗಳಕ್ಕೆ ಏರಿದೆ. ಅಷ್ಟರ ಮಟ್ಟಿಗೆ ಬೆಂಕಿಯ ತೀವ್ರತೆ ಇತ್ತು. ಸ್ಥಳದಲ್ಲಿ ಮಂಕಿ ಪೊಲೀಸ್ ಸಿಬ್ಬಂದಿಗಳು ಬೀಡು ಬಿಟ್ಟಿದ್ದರು. ಹೆದ್ದಾರಿ ಪಕ್ಕವೇ ಬೆಂಕಿ ಹೊತ್ತಿಕೊಂಡಿರುವುದರಿಂದ ಕೆಲಕಾಲ ಸಂಚಾರಕ್ಕೆ ವ್ಯತ್ಯಯ ಉಂಟಾಯಿತು. Nagaraja Naik, Nudisiri news, Honnavar.